BJP ಅವ್ರಿಗೆ.
ಬಾಂಗ್ಲಾದೇಶಿಗರು ವೋಟ್ ಹಾಕೊಂತ ಇದ್ರು.
5 ರಿಂದ 6 ಕೋಟಿ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಅನ್ನ BJP ಅವ್ರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ.
ಅಲ್ಲ, ಯಾರಿಗೆ ಮಾಡಿಕೊಟ್ಟಿದ್ದಾರೆ?
ಆರು ಬೇಕು ಡೂಪ್ಲಿಕೇಟ್ ಒಬ್ಬೊಬ್ರಿಗೆ ಎರಡೆರಡು ಮಾಡವ್ರೆ,
ರೇ, ಗಾಳಿ ಗುಂಡು ಹೊಡಿಬೇಡಿ ಸ್ವಾಮಿ, ಡಾಕ್ಯುಮೆಂಟ್ಸ್ ಕೊಡ್ರಿ, ನಿಮ್ಮ
ಓಹೋ,
ಕೆಲವ್ರಿಗೆ ಮೈಗ್ರೆಂಟ್ಸ್ ಮಾಡ್ಕೊಟ್ಟವ್ರೆ.
ಡಾಕ್ಯುಮೆಂಟ್ಸ್ ಕೊಡಿ, ದಾಖಲಾತಿ ಕೊಡಿ. ಸುಳ್ಳು ಸುಳ್ಳೆಲ್ಲ ನೀವು ಚೆನ್ನಾಗಿ ಹೇಳಕ್ ಕಲ್ತಿದ್ದೀರಿ Congress ಅವರು.
5 ರಿಂದ 6 ಕೋಟಿ ಡೂಪ್ಲಿಕೇಟ್ ಹೌದು, ಒಂದ್ ನಿಮಿಷ ಸಾಕ್ಷಿ ಕೊಟ್ಟಿದ್ದೀನಿ, ಒಂದ್ ನಿಮಿಷ.
ನೀವು ಸಾಕ್ಷಿ ಇಲ್ಲದೆ ಮಾತಾಡಬೇಡಿ ಸರ್. ಸುಮ್ಮನೆ ಅಲ್ಲ, ಸುಮ್ಮನೆ ಆರೋಪ ಆರೋಪ ಮಾಡಕ್ ಹೋಗ್ಬೇಡಿ.
ಆರೋಪ ಮಾಡ್ತಾ ಇಲ್ಲ ನಾನು.
ಆರೋಪಗಳನ್ನ ನಿಮ್ಮ ರಾಹುಲ್ ಗಾಂಧಿ ಅವರು ಇದೇನೆ ಮಾಡಿದ್ದು,
ಹಂಗಿದ್ರೆ ಒಂದೇ ಸರಿ ಮಾಡಕ್ ಹೇಳಿ, ಮಾಡಕ್
ಅದೇ ಕೇಳ್ತಾ
ಸುಮ್ನೆ ಗಾಳಿಯಲ್ಲಿ ಗುಂಡು ಹೊಡಿತಕ್ಕಂಥ
ಹೇಳಿ.
ಇದ್ದೀನಿ.
5 ರಿಂದ 6
ಕೆಲಸವನ್ನ ಮಾಡಿದ್ರು, ಸುಳ್ಳು ಹೇಳಿದ್ರು.
ಅಲ್ಲ, 5-6 ಕೋಟಿ ಅಂತೆ ಆಧಾರ್ ಕಾರ್ಡು.
ಕೋಟಿ, ಹೌದು, 5 ರಿಂದ 6 ಕೋಟಿ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಅನ್ನ BJP ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಅಲ್ಲ, ಕೋರ್ಟ್ ಅಲ್ಲಿ ಇದೇ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗದ ಮೇಲೆ ಇದೇ ರೀತಿ ಸುಳ್ಳು ಹೇಳಿದ್ರು, Congress ವಕ್ತಾರರು ಸಹ ಇದೇ ರೀತಿ ಸುಳ್ಳು ಹೇಳ್ತಿದ್ದಾರೆ.
ಅವ್ರಿಗೆ ಯಾವ ರಾಜ್ಯಕ್ಕೆ ಬೇಕೋ 25 ಲಕ್ಷನ ಕಳಿಸ್ತಾರೆ, ಇನ್ನೊಂದು ರಾಜ್ಯಕ್ಕೆ 10 ಲಕ್ಷ ಕಳಿಸ್ತಾರೆ.
ದೋಸ್
ಡಾಕ್ಯುಮೆಂಟ್ಸ್ ಬೇಕು, ಅದಕ್ಕೆ ಸಾಕ್ಷಿ ಬೇಕು, ದಯಮಾಡಿ ಸಾಕ್ಷಿ ಕೊಡಿ, ಸುಳ್ಳು ಸುಳ್ಳನ್ನ ಹೇಳ್ಬೇಡಿ.
ರಾಜ್ಯಗಳಿಗೆ ಮೈಗ್ರೆಂಟ್ ಎಲೆಕ್ಷನ್ಗಳಲ್ಲಿ ಈ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ಗಳನ್ನ
ಬರ್ತೇನೆ,
ಸುಳ್ಳನ್ನ ಯಾರು ಬೇಕಾದ್ರೂ
SIR
ಉತ್ತರ ಕೊಡ್ತಾ ಇದ್ದಾರೆ
ಹೇಳ್ಬೋದು
ಕರ್ನಾಟಕಕ್ಕೂ ಉಪಯೋಗಿಸ್ತಾರೆ. ಅದೇ ನಂಬರ್ ಅನ್ನ ಕರ್ನಾಟಕಕ್ಕೆ ಒಂದು SIR ಒಂದು ಆಧಾರ್ ಕಾರ್ಡ್ ನಂಬರ್ ಉಪಯೋಗಿಸ್ತಾರೆ, ಬಿಹಾರಕ್ಕೆ ಒಂದು ಉಪಯೋಗಿಸ್ತಾರೆ, ಆಂಧ್ರ
ದಿಲೀಪ್ ಅವರೇ. ದಿಲೀಪ್ ಅವರೇ,
ಸರ್, ಹೇಳಿ, ದಯಮಾಡಿ ಹೇಳಿ
ಪ್ರದೇಶಕ್ಕೆ ಒಂದು ಉಪಯೋಗಿಸ್ತಾರೆ. ಈ ರೀತಿಯ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಅನ್ನು ಉಪಯೋಗಿಸ್ಕೊಂಡು ರಾಕೆಟ್ ಅದು.
ಅಲ್ಲ, ಈಗ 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 ಆಧಾರ್ ಕಾರ್ಡ್ ಒಂದ್ ದೊಡ್ಡ ಮಾಫಿಯಾ, BJP 5-6 ಕೋಟಿ ಅಂತ ಆರೋಪ ಮಾಡ್ತಿದ್ದಾರೆ.
ಹೌದು, 5-6 ಕೋಟಿ ಆರೋಪ.
ಸರ್.
ಹಂಗಿಲ್ಲ ಅಂದ್ರೆ
Congress ವಕ್ತಾರರು ಕೇಳಿಸ್ಕೊಬೇಕು. ನನ್ನ ಪ್ರಶ್ನೆಗೆ ನಿಮ್ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ಇದೇ ಹಕೀಂಪುರ ಸ್ಟೇಷನ್ ನಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಇದೇ ಮೀಡಿಯಾದವರು ಅಕ್ರಮ ಬಾಂಗ್ಲಾದೇಶಿ ವಲಸಿಗರನ್ನ ಪ್ರಶ್ನೆ ಮಾಡಿದಾಗ, ನೀವ್ ಹೇಗ್ ಬಂದ್ರಿ, ಯಾಕೆ ಹೋಗ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡಿದಾಗ ಇದೇ ಅಕ್ರಮ ಬಾಂಗ್ಲಾದೇಶಿ ವಲಸಿಗರು ಉತ್ತರ ಕೊಡ್ತಾರೆ, ನಮಗೆ ಇಲ್ಲಿನ ಸರ್ಕಾರ ಮತ್ತೆ ಲೋಕಲ್ ಏಜೆಂಟ್ಸ್ಗಳು ನಮಗೆ ಆಧಾರ್ ಕಾರ್ಡ್ ಮಾಡ್ಕೊಟ್ಟಿದ್ರು ಮತ್ತೆ ಎಲೆಕ್ಷನ್ ಕಾರ್ಡ್ ಮಾಡ್ಕೊಂಡು ಕೊಟ್ಟಿದ್ರು,
Yes sir.
ಕೇಂದ್ರ ಸರ್ಕಾರ ಎಮ್ಮೆ ಕಾಯ್ತಾ ಇದೆಯಾ?
ಈಗ SIR ಅಂತ ಬಂದಿದೆ, ಅದನ್ನ ಚೆಕ್ ಮಾಡಿ ಆಚೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಕೇಂದ್ರ ಸರ್ಕಾರ ಕತ್ತೆ ಕಾಯ್ತಾ ಇದೆಯಾ? ಮತ್ತೊಮ್ಮೆ thank you. ನಮ್ಮ BJP ವಕ್ತಾರರು ಒಪ್ಕೊಂಡಿದ್ದಾರೆ.
ಸೊ ಅದರಿಂದ ನಾವು ಆಚೆ ಹೋಗ್ತೀವಿ ಅಂತ ಹೇಳ್ತಾರೆ.
BJP ಅಧಿಕಾರ ಇರುವಂತ ರಾಜ್ಯಗಳಲ್ಲಿ ಕೂಡ ಹಿಂಗಾಗಿರುತ್ತೆ.
BJP ಹೌದು, ಅಲ್ಲ, ಕೇಂದ್ರ ಸರ್ಕಾರ ಎಮ್ಮೆ
ಖಂಡಿತ ಇಲ್ಲ, ಇದು
ಅಲ್ಲಲ್ಲ,
ಕಾಯ್ತಾ ಇದೆಯಾ?
ಸುಳ್ಳು.
ಒಂದ್ ನಿಮಿಷ,
ರಾಜ್ಯದವಾರು ನೋಡೋಣ ನಾವು.
BJP ಆಡಳಿತ ಇರ್ತಕ್ಕಂಥ ಎಲ್ಲಾ ರಾಜ್ಯಗಳಲ್ಲಿ ಅಕ್ರಮ ಬಾಂಗ್ಲಾದೇಶಿಗರನ್ನ
ಕೇಂದ್ರ ಸರ್ಕಾರ ಕತ್ತೆ ಕಾಯ್ತಾ ಇದೆಯಾ? ಕೇಂದ್ರ ಸರ್ಕಾರ ಇವತ್ತು ಏನಾಗ್ತಾ ಇದೆ? ಅಕ್ರಮ
ಸರ್ ಸರ್ ಇದೆ ಸರ್.
ಆಚೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ
ವಲಸಿಗರನ್ನ ಆಧಾರ್ ಕಾರ್ಡ್ ಯಾರು ಕೊಟ್ಟರು? ಕೇಂದ್ರ ಸರ್ಕಾರನೇ ಕೊಟ್ಟಿರೋದು.
ದಿಲೀಪ್ ಅವರೇ, ಕೇಂದ್ರ ಸರ್ಕಾರದ ಒಂದು ಕೆಲಸ ಸರ್ ಇದು. ಅಕ್ರಮ ವಲಸಿಗರನ್ನ ಮೊದಲು ಗುರುತಿಸೋದು, ಹೊರಹಾಕೋದು.
ಸರ್. ಕೇಂದ್ರ ಸರ್ಕಾರ ಸರ್,
ಆಧಾರ್ ಕಾರ್ಡ್ ಹೆಂಗ್ ಕೊಟ್ರಿ ಇವ್ರಿಗೆ? ಕೇಂದ್ರ
Correct.
ಪ್ರಭು ಸರ್, ಕೇಂದ್ರ ಸರ್ಕಾರ
ಸರ್ಕಾರ ವೆರಿಫೈ ಮಾಡ್ಬೇಕಾಗಿತ್ತು, ರಾಜ್ಯ
Yes sir, yes sir, yes sir.
ಮಿಲಿಟರಿ ತೆಗೆದುಕೊಂಡು ಬಂದು
ಸರ್ಕಾರದ ವ್ಯಾಪ್ತಿಗೆ ಬರುತ್ತಾ ಅದು?
ಬರ್ತೀನಿ ಬರ್ತೀನಿ ದಿಲೀಪ್ ಅವರೇ, ದಿಲೀಪ್ ಅವರೇ
ಗನ್ ಹಿಡ್ಕೊಂಡು ಅಕ್ರಮ
ಆಧಾರ್ ಕಾರ್ಡ್ ಅನ್ನ ಕೊಡುವಂತ
ಬರ್ತೀನಿ ಬರ್ತೀನಿ ಇರಿ ಸರ್, ಬರ್ತೀನಿ
ಬಾಂಗ್ಲಾದೇಶಿಗರನ್ನ ಆಚೆ ಹಾಕಕ್ಕಾಗಲ್ಲ.
ಪೌರತ್ವವನ್ನ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ.
ಕರ್ನಾಟಕದಲ್ಲಿ ಲಕ್ಷಾಂತರ ಜನ
ರಘು ಸರ್, ಬರ್ತೀನಿ ಅಲ್ಲಿ.
ಅಂದ್ರೆ ಕೇಂದ್ರ ಸರ್ಕಾರ ಒಂದ್ ಕಡೆ ಕಿವಿಟ್ ಮಗುವನ್ನ ಏನು ಅಳೋದು ಗಿಂಟದು,
ಅಕ್ರಮ ಬಾಂಗ್ಲಾದೇಶಿ ವಲಸಿಗರಿದ್ರೆ ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸವನ್ನ, ಬಂಧನ ಮಾಡ್ತಕ್ಕಂಥ
ಒಂದೇ ನಿಮಿಷ ರಘು ಸರ್,
ಇನ್ನೊಂದ್ ಕಡೆ ಮಗುವನ್ನ
ಕೆಲಸವನ್ನ ರಾಜ್ಯ ಸರ್ಕಾರ
ಬರ್ತೀನಿ ಬರ್ತೀನಿ ಬರ್ತೀನಿ.
ಸುಮ್ನಿರ್ಸೋ ಕೆಲಸ ಮಾಡ್ತಾ ಇದೆ.
ಮಾಡ್ಬೇಕು,
ಅಲ್ಲ, ಕ್ಲಾರಿಟಿ ಸಿಗ್ತಲ್ಲ. ಓಕೆ ಓಕೆ ಸರ್, ದಿಲೀಪ್ ಅವರೇ
ರಾಜ್ಯ ಸರ್ಕಾರ ಮಾಡ್ಬೇಕು. ಈ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ.
ರಾಜ್ಯ ಸರ್ಕಾರಕ್ಕೆ ಏನ್ ಕತ್ತೆ ಏನು?
ಅವ್ರನ್ನ ಪೋಷಿಸ್ಕೊಂಡು ಅವ್ರಿಗೆ ಎಲೆಕ್ಷನ್ ಕಾರ್ಡ್ ಕೊಟ್ಕೊಂಡು
ರಾಜ್ಯ ಸರ್ಕಾರ ಜವಾಬ್ದಾರಿ ಏನಿದೆ?
ಸರ್, ಕೇಳೋಣ
ಕೇಂದ್ರ ಸರ್ಕಾರದ
ಆಧಾರ್ ಕಾರ್ಡ್ ಕೊಟ್ಕೊಂಡು ಈ
ಕೇಳೋಣ, ಉತ್ತರ ಕೇಳೋಣ.
ಜವಾಬ್ದಾರಿಯನ್ನ ಎಕ್ಸಾಕ್ಟ್ಲಿ ಮತ್ತೊಮ್ಮೆ ಸಾಬೀತಾಯ್ತು.
ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಪೋಷಿಸ್ತಾ ಇದೆ
ಕೇಂದ್ರ ಸರ್ಕಾರ ಈ ದೇಶದ ನಾಗರಿಕರು ಕೊಡೋ ಅಸಮರ್ಥ ಸರ್ಕಾರ.
ಅಲ್ಲ ದಿಲೀಪ್ ಅವರೇ, ದಿಲೀಪ್ ಅವರೇ, ಆಧಾರ್ ಕಾರ್ಡ್ ಸರ್, ಈಗ ಆಧಾರ್ ಕಾರ್ಡ್ ಹೊರಗಿಟ್ರು ಅಲ್ವಾ?
ಕೇಂದ್ರ ಸರ್ಕಾರ ಅಸಮರ್ಥರು. ಯಾರು ಏನಕ್ಕೆ ಹೊರ್ಗಿಟ್ರು?
ಈಗ ಆಧಾರ್ ಕಾರ್ಡ್ ಹೊರಗಿಟ್ರು, ಕರೆಕ್ಟ್.
ಏನಕ್ಕೆ ಹೊರ್ಗಿಟ್ರು?
ಅದೇ ಆಧಾರ್ ಕಾರ್ಡ್ ಅನ್ನ ಹೊರಗಿಟ್ರಿ ತಾವು, ಇನ್ನುಳಿದಂತೆ 11 ದಾಖಲೆಗಳನ್ನ ಕೇಳ್ತಾ ಇದ್ದೀರಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಏನು ಒಂದ್ ನಿಮಿಷ, ಆಧಾರ್ ಕಾರ್ಡ್ ಯಾಕೆ ಕೊಟ್ರು?
ಅದೇ ಸುಪ್ರೀಂ ಕೋರ್ಟ್ ಕೇಳಿದೆ ಸರ್,
ಸರ್.
ಅಲ್ಲ, ಹೌದು,
ಆಧಾರ್ ಕಾರ್ಡ್
SIR ಪ್ರಕ್ರಿಯೆ
ಯಾಕೆ ಅಂದ್ರೆ
ಯಾಕೆ ಹೊರಗಿಟ್ರಿ ಅಂತ ಹೇಳಿ.
ಅಂತಕ್ಕಂಥದ್ದು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ
ಇವರು 11 5ರಿಂದ, ಪ್ರಭು ಅವರೇ ಕೇಳಿಸ್ಕೊಳ್ಳಿ,
ಸರ್, ನನ್ನ ಪ್ರಶ್ನೆ ಅದೇ,
ಮಾಡ್ತೀವಿ ಅಂತ ಹೇಳಿ ಇದೇ ಚುನಾವಣಾ ಆಯೋಗವು ಹೇಳಿದೆ, ಅದನ್ನು
5ರಿಂದ 6 ಕೋಟಿ ಜನರನ್ನ ಈ
ನನ್ನ ಪ್ರಶ್ನೆ ಅದೇ ಸರ್.
ಸಹ ಮಾಡ್ತಾ ಇದೆ.
ರೀತಿ ಎರಡೆರಡು ರಾಜ್ಯಗಳಲ್ಲಿ ಎರಡೆರಡು ಆಧಾರ್ ಕಾರ್ಡ್ ಇಟ್ಕೊಂಡಿದ್ದಾರೆ.
ಆದ್ರೆ Congress SIR ಯಾಕೆ ವಿರೋಧ
correct sir, ನನ್ನ ಪ್ರಶ್ನೆ ಅದೇ
ಅದಕ್ಕೋಸ್ಕರನೇ
ಮಾಡ್ತಾ ಇದೆ?
ದಿಲೀಪ್ ಅವರೇ. ಈಗ ವೋಟ್ ಹಾಕುವಾಗ ದಿಲೀಪ್ ಅವರೇ, ವೋಟ್ ಮಾಡುವಾಗ ನಾವು ನಮ್ಮ ವೋಟರ್ ID ಇರದೇ ಇದ್ರೆ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಕೊಡಿ ಅಥವಾ ಆಧಾರ್ ಕಾರ್ಡ್ ಕೊಟ್ಟು ವೋಟ್ ಮಾಡಿ ಅನ್ನುವಂಥ ಆಪ್ಷನ್ ಕೂಡ ನೋಡಿದ್ದೇವೆ.
ಇವ್ರ ಉದ್ದೇಶ ಏನು?
ಆದ್ರೆ ನೀವು ಆಧಾರ್ ಕಾರ್ಡ್ ಹೊರಗಿಡುವಂತ ಒಂದು ಕೆಲಸಗಳಾಯ್ತು, ಹಾಗಾಗಿ ಅನುಮಾನ ಕಾರಣ ಆಗ್ತಿರೋದು ಈಗ.
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಇದು Congress ಹೇಳ್ತಕ್ಕಂಥ ದೊಡ್ಡ ಸುಳ್ಳು ಇದು.
ಎಕ್ಸಾಕ್ಟ್ಲಿ ಆಧಾರ್ ಕಾರ್ಡ್ ಮಾಡಿದ್ದಾರೆ,
ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡ್ತಕ್ಕಂಥ
ಬರ್ತೀನಿ ಸರ್, ಬರ್ತೀನಿ.
ಆಧಾರ್ ಕಾರ್ಡ್ ಡೂಪ್ಲಿಕೇಟ್ ಮಾಡಿದ್ದಾರೆ.
ಕೆಲಸವನ್ನ ಚುನಾವಣಾ ಆಯೋಗ ಪ್ರಾರಂಭ ಮಾಡಿದೆ, ಅದನ್ನ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡುತ್ತೆ.
ಹ್ಮ್
Congress ಯಾಕೆ SIR
ಮುಂದಿನ ದಿನ 11 ವರ್ಷ ಆದ್ಮೇಲೆ ಇನ್ಯಾವಾಗ
ಬರ್ತೀನಿ
ಅನ್ನ ವಿರೋಧ
ಮಾಡೋದು ಇವರು?
ಬರ್ತೀನಿ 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 ಸರ್, ಬರ್ತೀನಿ.
11 ವರ್ಷ ಆದ್ಮೇಲೆ ಇನ್ಯಾವಾಗ
ಮಾಡ್ತಾ ಇದೆ?
ಅವ್ರು
ಮಾಡೋದು?
SIR ವಿರೋಧ
11
ಕ್ಲಿಯರ್ ಮಾಡ್ಬಿಡಿ ಸರ್, ಅವ್ರು ಕಂಪ್ಲೀಟ್
ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ,
ವರ್ಷ ಆದ್ಮೇಲೆ ಅಲ್ಲ, 11 ವರ್ಷದವರೆಗೂ
ಮಾಡ್ಬಿಡಿ ಸರ್.
ಇವ್ರಿಗೆ ಮೈಗ್ರೆಂಟ್ಸ್ ಮತ್ತೆ ಸುಳ್ಳು ಓಟ್ಗಳು ಬೇಕು ಇವ್ರಿಗೆ.
ಏನಾದ್ರು ಎಮ್ಮೆ ಕಾಯ್ತಾ ಇದ್ರ ಇವರು? ಅಲ್ಲ, ನಮ್ಗಲ್ಲ ರೀ, ಡಿಲೀಟ್
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಅದನ್ನ ವಿರೋಧ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ.
ಮಾಡಿ ಬಿಸಾಕಿ ಅಂತ ಹೇಳಿದ್ದೀವಲ್ಲ. 11 ವರ್ಷದಿಂದ ಏನ್ ಮಾಡ್ತಾ ಇದ್ದೀರಿ?
ಮತ್ತೆ ಬಿಹಾರ ಸೋಲಿಗೆ 36 ಲಕ್ಷ ಜನ ಮೈಗ್ರೆಂಟ್ಸ್
ಎಲೆಕ್ಷನ್ ಕಮಿಷನ್ ಅನ್ನು ಏನ್ ಮಾಡ್ತಾ ಇದೆಯಾ? ಕಡಲೆಬೇಳೆ ತಿಂತಾ ಇದೆಯಾ?
ಹ್ಮ್
ಡಿಲೀಟ್ ಮಾಡಿದ್ದೆ ಕಾರಣ ಅಂತ
ಬಾಯಲ್ಲೊಂದು
ಬರ್ತೀನಿ
ಇವ್ರಿಗೆ ಅರ್ಥ ಆಗೋಗಿದೆ.
ಬೆರಳಿಟ್ಕೊಂಡಿದಾರ?
ಬರ್ತೀನಿ ಸರ್.
ಅದಕ್ಕೋಸ್ಕರ ಇವರು ಇದನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ನಾವ್ಯಾರು ವಿರೋಧ ಮಾಡ್ತಾ ಇಲ್ಲ, ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನಾನ್ ಕೇಳ್ತಾ ಇರ್ತಕ್ಕಂಥದ್ದು, ನೀವು ಎಲೆಕ್ಷನ್ ಕಮಿಷನ್ ಅವರು ಆಧಾರ್ ಕಾರ್ಡ್ ಅನ್ನು ತೆಗೆದವ್ರೆ ಅಂದ್ರೆ it is confirmed, ಈ ದೇಶದಲ್ಲಿ 5 ರಿಂದ 6 ಕೋಟಿ ಆ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಅನ್ನು ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿಗಳಿಗೆ ಕರ್ನಾಟಕದಲ್ಲಿ ಒಂದು, ಬಿಹಾರಲ್ಲಿ ಒಂದು ಕೊಟ್ಟವ್ರೆ.
ಅದೇ ಕೊಟ್ಟಿರೋದು ಯಾರು? ಕೊಟ್ಟಿರೋದು ಯಾರು? ಇದೇ TMC mamata banerjee, ನಿಮ್ಮ Congress ಎಲ್ಲೆಲ್ಲಿ ಅಧಿಕಾರ ಇದೆಯೋ ಅಲ್ಲೆಲ್ಲ ಸಹ
ನಮ್ದಿರ್ಲಿಲ್ಲ, ನಮ್ ಸರ್ಕಾರನೇ ಇರ್ಲಿಲ್ಲ. UPA ಸರ್ಕಾರ ಮುಗಿದ್ಮೇಲೆ ಇವರೆಲ್ಲ ಮಾಡಿರ್ತಕ್ಕಂಥದ್ದು.
ಹೌದು ಸರ್, ಬರ್ತೀನಿ ಬರ್ತೀನಿ
ಆಧಾರ್ ಕಾರ್ಡ್ ಅನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ.
11 ವರ್ಷದಲ್ಲಿ 5 ರಿಂದ 6 ಕೋಟಿ
ನಿಮಗೆ ನೈತಿಕತೆ ಇದ್ರೆ
ಸರ್.
ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಅನ್ನು ಕೊಟ್ಟಿದ್ದಾರೆ.
ಈ ರಾಜ್ಯದಲ್ಲಿ ಇರ್ತಕ್ಕಂಥ ಅಕ್ರಮ ಬಾಂಗ್ಲಾದೇಶಿಗರನ್ನ ಆಚೆ ಹಾಕಿ ಮೊದಲು.
ಆಧಾರ್ ಕಾರ್ಡು ಪೌರತ್ವವನ್ನ ಗುರುತಿಸುವಂತ ದಾಖಲೆ ಅಲ್ಲ, ದಾಖಲೆ ಅಲ್ಲ, ಬರೀ ವ್ಯಕ್ತಿ ಪರಿಚಯ, ವ್ಯಕ್ತಿನ ಗುರುತಿಸೋಕಿರುವಂತ ಪತ್ರ
ಕೇಂದ್ರ ಒಂದ್ ನಿಮಿಷ ಯಾಕೆ ಕೊಟ್ರಿ ಇವ್ರಿಗೆ? ಒಂದ್ ನಿಮಿಷ, ಹಾಗಾದ್ರೆ ಯಾಕೆ ಕೊಟ್ರಿ? ಒಂದ್ ನಿಮಿಷ, ಏಯ್
Aadhaar card is not a
ಮಾತ್ರ ಅದು.
ಒಂದ್ ನಿಮಿಷ, ಒಂದ್ ನಿಮಿಷ.
document of identification.
ಎಲೆಕ್ಷನ್ ಕಮಿಷನ್ಗೆ ಆ ಸಾಮರ್ಥ್ಯ ಇದೆಯಾ? ಎಲೆಕ್ಷನ್ ಕಮಿಷನ್ಗೆ ಆ ಎಬಿಲಿಟಿ ಇದೆಯಾ?
ಇದು ಪೌರತ್ವ, ಆಧಾರ್ ಕಾರ್ಡ್ ಪೌರತ್ವದ
ಹ್ಮ್
ಅಥವಾ ಆ ರೂಲ್ಸ್ ಅಲ್ಲಿ ಇದೆಯಾ?
ದಾಖಲಾತಿ ಅಲ್ಲ ಅದು.
ಬರ್ತೀನಿ
ಎಲೆಕ್ಷನ್ ಕಮಿಷನ್ ಆ ಕೆಲಸ ಮಾಡ್ತಾ ಇದೆ ಅಂದ್ರೆ ಈ ದೇಶದ ಗೃಹ
ಬರ್ತೀನಿ
ನೀವು, ನಾನು
ಸಚಿವರು ಅಸಮರ್ಥರು,
ದಿಲೀಪ್ ಅವರೇ ಬರ್ತೀನಿ.
Congress ಆಫೀಸರ್ ರಘು,
ಈ ದೇಶದ ಕೇಂದ್ರ
ಒಂದೇ
ಪ್ರಭು ಸರ್,
ಸರ್ಕಾರ ಅಸಮರ್ಥ
ನಿಮಿಷ ಸರ್,
ನಾನು Congress ವಕ್ತಾರಲ್ಲಿ
ಸರ್ಕಾರ, ಈ
ಒಂದೇ ನಿಮಿಷ.
ಕೇಳ್ತೀನಿ, ನೀವು ನಿಮಗೆ ನೈತಿಕತೆ ಇದ್ರೆ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಅಕ್ರಮ ವಲಸಿಗರನ್ನ ಗುರ್ತು ಮಾಡ್ತಕ್ಕಂಥ ಕೆಲಸವನ್ನ
ದೇಶವನ್ನ ನಡೆಸುವಂತ ಸಾಮರ್ಥ್ಯ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಬಿಟ್ಟು ಬಿಸಾಕೋಗ್ಲಿ.
ವಿಜಯ್ ಕುಮಾರ್ ಸರ್, ಈ ಒಂದು ಬರ್ತೀನಿ.
ಮಾಡಿ, ಆಚೆ ಹಾಕ್ತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡುತ್ತೆ.
ದಿಲೀಪ್ ಅವರೇ, ಬರ್ತೀನಿ ಸರ್, ಬರ್ತೀನಿ ಸರ್.
11 ವರ್ಷದಿಂದ ಏನ್ ಮಾಡ್ತಾ ಇದ್ದಾರೆ ಕೇಳಿ.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದು ಅಭಿಪ್ರಾಯ ತಗೋತೀನಿ. ವಿಜಯ್ ಕುಮಾರ್ ಸರ್, ಈಗ ರಾಜಕೀಯ ಆಯಾಮವನ್ನ ಇದು ಯಾಕೆ ಪಡೆದುಕೊಳ್ತು ಅಂತ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ಸುಮಾರು 12 ರಾಜ್ಯಗಳು ನೆಕ್ಸ್ಟ್ ಚುನಾವಣೆ ಬರ್ತಾ ಇದೆ, ಹಾಗಾಗಿನೇ ಇಲ್ಲಿ BJP ಟಾರ್ಗೆಟ್ ಇದಾಗಿದೆ, ಒಂದೊಂದೇ ಒಂದೊಂದೇ ಸ್ವೀಪ್ ಮಾಡಬೇಕು ಅನ್ನುವಂಥ ತಂತ್ರಗಾರಿಕೆ ಇದರಿಂದ ಇರಬಹುದು ಅನ್ನುವಂಥ ಆರೋಪ ಇದೆ.
ನೋಡಿ sir, all over India voter list revision ಆಗಬೇಕು ಅಂತಂದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ಆದಾಗ ಮಾತ್ರ.
ಹ್ಮ್
ಅರ್ಥ ಆಯ್ತಾ?
ಕರೆಕ್ಟ್
ನೀವು ಸ್ಟೇಟ್
ಓಕೆ ಓಕೆ
ಮಾಡಿಲ್ಲ ಅದನ್ನ.
ಎಲೆಕ್ಷನ್ ಒಂದೊಂದು ಒಂದೊಂದ್ ಸರಿ ಆಗುತ್ತೆ. ಅದಕ್ಕೆ ಒನ್ ಎಲೆಕ್ಷನ್ ಅಂತ, ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೇಳ್ತಾ ಇರೋದು ಅವರು.
ಹ್ಮ್ ಹ್ಮ್
ಇದೇ ಕಾರಣಕ್ಕೆ ವೋಟರ್ ಲಿಸ್ಟ್ ನ ಅಪ್ಡೇಟ್ ಮಾಡಬೇಕು, ಒಂದೇ ವೋಟರ್ ಲಿಸ್ಟ್ ಇರಬೇಕು ಅನ್ಬೇಕಾದ್ರೆ one nation election, one election concept.
ಹ್ಮ್ Okay
ಎರಡನೇದು, ನಮ್ದು ಎಲ್ಲಾ ಸ್ಟೇಟಲ್ಲೂ ಒಂದೇ ಸರಿ ಎಲೆಕ್ಷನ್ ಆಗಲ್ಲ. ಕರ್ನಾಟಕದಲ್ಲಿ ಒಂದ್ಸರಿ ಆಗುತ್ತೆ, ಇನ್ನೊಂದು varies, it varies from place to state to state.
ಹ್ಮ್
ಅದರಿಂದ ವೋಟರ್ ಲಿಸ್ಟು ನೀವು ನೋಡಿರ್ಬೋದು, ಎಲೆಕ್ಷನ್ ಟೈಮ್ನಲ್ಲಿ ಪ್ರತಿಯೊಂದು ಕಾರ್ಪೊರೇಷನ್ ಆಫೀಸ್ ಎಲೆಕ್ಷನ್ ಬ್ರಾಂಚ್ ಅಲ್ಲಿ ವೋಟರ್ ಲಿಸ್ಟ್ ಇಡ್ತಾರೆ.
ಓಕೆ
ಯಾರ್ಯಾರ ಹೆಸರು ಬಿಟ್ಟೋಗಿದೆ, ಯಾರ್ಯಾರು ಸೇರಿಸ್ಬೇಕು, ನಿಮ್ಮ ಅಪ್ಲಿಕೇಶನ್ ಕೊಡಿ ಅಂತ ಫಾರಂ ನಂಬರ್ ಕೊಟ್ಬಿಟ್ಟು ಕೊಡ್ತಾರೆ.
ಹ್ಮ್ ಹ್ಮ್
ಅದನ್ನ ಮಾಡಬೇಕು. ಸೊ ಇದು ರಾಜಕೀಯದ ಲಾಭಕ್ಕೆ ಮಾಡಿದ್ದಾರೆ ಅನ್ನೋದ್ರಲ್ಲೂ ತಪ್ಪೇನಿಲ್ಲ.
ಹ್ಮ್
ಯಾಕೆ ಅಂತಂದ್ರೆ ನಾನು ನಿಮ್ಗೆ ಹೇಳಿದೆ, ಕಲ್ಕಟ್ಟಾಲ್ ಇದ್ದಾಗಲೇ ನಾನು 7.5 ಲಕ್ಷ ಜನ ಅದನ್ನ ಯಾರು ಬಂದು ಗವರ್ಮೆಂಟ್ ಆಫ್ ಇಂಡಿಯಾ ರಾಹುಲ್ ಗಾಂಧಿ ಆಗ್ಲಿ, ರಾಜೀವ್ ಗಾಂಧಿ ಆಗ್ಲಿ, ಇಂದಿರಾ ಗಾಂಧಿ ಆಗ್ಲಿ ಬಂದು ವೋಟರ್ ಲಿಸ್ಟ್ ನೋಡೋದಿಲ್ಲ ಅಲ್ಲಿ, ಅವ್ರು ಕೊಡೋದಿಲ್ಲ.
ಓಕೆ.
ಎಲೆಕ್ಷನ್ ಕಮಿಷನ್ ಸ್ಟೇಟ್ ಅಲ್ಲಿ ಇರುತ್ತೆ.